Times of A N P ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಬೀದಿ ನಾಯಿ ಹಾವಳಿಯನ್ನು ತಡೆಗಟ್ಟುವಂತೆ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ಉಪ ಆಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ಬೀದಿ ನಾಯಿಗಳ ಹಾವಳಿಯ ಬಗ್ಗೆ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ ಉಪ ಆಯುಕ್ತರು, ನಾಯಿಗಳ ಹಾವಳಿ ಬಗ್ಗೆ ಕ್ರಮ ಕೈಗೊಳ್ಳದೆ ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆ ನಡೆದರೆ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ಸಂಘಟನೆಯಿಂದ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಾಬಾ. ತುಮಕೂರು ನಗರಾದ್ಯಂತ ಬೀದಿ ನಾಯಿಗಳು ದಿನೇ ದಿನೇ ಹೆಚ್ಚಾಗಿದ್ದು, ಮಕ್ಕಳು, ವಯೋವೃದ್ಧರು, ವ್ಯಾಪಾರಸ್ಥರು, ಶಾಲಾ ಮಕ್ಕಳು, ಅನಾರೋಗ್ಯ ಪೀಡಿತರು, ಒಟ್ಟಾರೆ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಉಂಟಾಗಿರುತ್ತದೆ. ಅಲ್ಲದೆ ವಾಹನ ಸವಾರರಿಗೆ ಹಿಂಬದಿಯಿಂದ ಮತ್ತು ಮುಂಭಾಗದಿಂದ ಅಟ್ಟಾಡಿಸಿಕೊಂಡು ಬಂದು ಕಚ್ಚಿ ಗಾಯಗೊಳಿಸುತ್ತಿವೆ. ಅಲ್ಲದೆ ನಗರದಲ್ಲಿ ಮಾರಣಾಂತಿಕ ಹಲ್ಲೆ ನಡೆಸಿರುವ ಹಲವಾರು ಉದಾಹರಣೆ ನಮ್ಮ ಕಣ್ಣು ಮುಂದೆ ನಡೆಯುತ್ತಿವೆ. ನಗರದಲ್ಲಿ ನಾಯಿಗಳ ಹಾವಳಿಯಿಂದ ಒಂದಲ್ಲ ಒಂದು ರೀತಿಯಲ್ಲಿ ನಾಗರಿಕರು ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೀತಿ ಮುಂದುವರೆಸಿದಲ್ಲಿ ನಗರದಲ್ಲಿ ನಾಯಿಗಳಿಂದ ಪ್ರತಿಯೊಬ್ಬರು ನಾಗರಿಕರು, ವಿದ್ಯಾರ್ಥಿಗಳು, ವಯೋವೃದ್ಧರು, ದ್ವಿಚಕ್ರ ವಾಹನ ಸವಾರರು, ಇನ್ನಿತರ ಸಾರ್ವಜನಿಕರು ಬಹಳವಾಗಿ ನೋವನ್ನು ಅನುಭವಿಸುವುದರಲ್ಲಿ ಎರಡು ಮಾತಿಲ್ಲ. ಆದ್ದರಿಂದ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಈ ಎಲ್ಲ ಅಂಶಗಳನ್ನು ಗಣನೆಗೆ ತೆಗೆದುಕೊಂಡು ಬೀದಿ ನಾಯಿಗಳ ಹಾವಳಿಯನ್ನು ತಡೆಗಟ್ಟಬೇಕೆಂದು ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಾಬಾರವರು ಒತ್ತಾಯಿಸಿದರು. ವರದಿ ಎಎನ್ ಪೀರ್, ತುಮಕೂರು.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರು ಬಾಬಾ ಅಂತ. ಅದೇ ನಾಯಿ ಮೂವತ್ತೈದು ವಾರ್ಡಲ್ಲಿ ನಾಯಿ ಹಾವಳಿ ಜಾಸ್ತಿ ಆಗಿದೆ. ಅದರಿಂದ ಕಮಿಷನರ್ ಅವರು ಮನವಿ ಕೊಟ್ಟಿದ್ದೀವಿ. ಅದ್ರ ಆದಷ್ಟು ಬೇಗ ಕ್ರಮ ತಗೊಳ್ತೀನಿ ಅಂತೇಳಿ ಅವ್ರು ಆಶ್ವಾಸನೆ ಕೊಟ್ಟವ್ರೆ. ಆ, ಈ ಥರ ಮಾಡಿಲ್ಲ ಅಂದ್ರೆ, ಕ್ರಮ ತಗೊಂಡಿಲ್ಲ ಅಂದರೆ ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಯಾರಿಗಾನ ತಿರ್ಗಾ ಏನಾನ ಯಾರಿಗಾನ ಹಾನಿ ಆದರೆ ಉಗ್ರ ಹೋರಾಟ ಮಾಡ್ತೀವಿ ನಾವು ಸಂಘಟನೆಯಿಂದ ಅಂತೇಳಿ ಈ ಮುಖಾಂತರ ಅವ್ರಿಗೆ ತಿಳಿಸ್ತೀವಿ. ಹೇಳಿ.
ಜೈ ಹಿಂದ್, ಜೈ ಕರ್ನಾಟಕ.
ಬಾಬು ಅಂತ, ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ರಾಜ್ಯಾಧ್ಯಕ್ಷರು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಗೌಸ್ ಪೀರ್ ಅಂತ, ಕರ್ನಾಟಕ ಸರ್ವಜನಾಂಗದ ಸಂರಕ್ಷಣಾ ವೇದಿಕೆಯ ರಾಜ್ಯ ಸಂಚಾಲಕ. ಈ ದಿನ ನಾವು ಎಲ್ಲ ಆ, ಸಂಘಟನೆಯ ಮುಖಂಡರುಗಳು ರಾಜ್ಯಾಧ್ಯಕ್ಷರಾದ ಬಾಬಾರವರ ನೇತೃತ್ವದಲ್ಲಿ ಆ, ಇದೇ ಕೆಲವು ದಿನ ಹಿಂದೆ ದಾನಾ ಪ್ಯಾಲೇಸ್ ಹತ್ತಿರ ಒಂದು ಮಗುವಿನ ಮೇಲೆ ಬೀದಿ ನಾಯಿಗಳು ದಾಳಿ ಮಾಡಿರೋದ ವಿರುದ್ಧವಾಗಿ ನಾವೊಂದು ಮನವಿಯನ್ನ ಆ, ಕೊಡ್ಲಿಕ್ಕೆ ಬಂದಿದ್ವಿ. ನಮ್ಮ ಮನವಿ ಮತ್ತು ಕೆಲವು ಬೇಡಿಕೆಗಳಿದ್ದಾವೆ. ಆ ಬೇಡಿಕೆ ಏನಂತ ಹೇಳಿದ್ರೆ, ನೀವು ಆ ನಾಯಿ ಕಚ್ಚಿರುವಂತಹ ಮಗುಗೆ ಪರಿಹಾರ ಹುಡ್ಕೊಡ್ಬೇಕು. ಮತ್ತೆ ಇನ್ನೊಂದು ಬೇಡಿಕೆ, ಇಂಥ ಇನ್ಸಿಡೆಂಟ್ಗಳು ಆಗಿರೋ ಸಮಯದಲ್ಲಿ ಆಸ್ಪತ್ರೆ ಹತ್ರ ಹೋಗಿದಾಗ ಬಡವರ ಮಕ್ಕಳು ಏನಾದರೂ ಇನ್ಸಿಡೆಂಟ್ ಆದಾಗ ಅಲ್ಲಿನ ವೈದ್ಯರು ಮಕ್ಕಳು ಸರ್ಜನ್ ಇಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸಿರುವಂಥದ್ದು ಒಂದು ದೊಡ್ಡ ದುಃಖ ದುಃಖಕರ ಸಂಗತಿಯಾಗಿದೆ. ಮತ್ತೆ ಬೀದಿಗಳಲ್ಲಿ ಎಲ್ಲೆಡೆಯಲ್ಲಿ ನಾವು ನೋಡ್ತಿರುವಾಗ ಕಸ ಬಿದ್ದಿದೆ. ಅದು ಕಸ ಇವರು ಎತ್ತಕ್ಕೋಸ್ಕರ ಯಾವುದೇ ರೀತಿಯವರು ಕ್ರಮಗಳು ತಗೊಂತಾ ಇಲ್ಲ. ಮತ್ತೆ ಇನ್ನೊಂದು ದುಃಖಕರ ಸಂಗತಿ ಏನಂತ ಹೇಳಿದ್ರೆ, ನಗರ ಪಾಲಿಕೆಯ ಸುಮಾರು ವಾಹನಗಳು ಇವರು ಚೌಲ್ಟ್ರಿ ಕಸವನ್ನು ಎತ್ತಕ್ಕೋಸ್ಕರ ವೆಹಿಕಲ್ಗಳು ಬಿಟ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಮನೆ ಹತ್ರ ಬಿದ್ದಿರುವಂತಹ ಕಸಗಳು ಎತ್ತಕ್ಕೆ ಇವ್ರ ಹತ್ರ ವೆಹಿಕಲ್ಗಳು ಶಾರ್ಟೇಜ್ ಇದೆ. ಆದ ಕಾರಣ ಏನ್ ಮಾಡ್ತಾರೆ, ಹಸುಗಳು ಮತ್ತು ನಾಯಿಗಳು ಕಸ ಅವ್ರು ಹಾಗೆ ಜನಗಳು ತಂದು ಹಾಕಿರುವಂತಹ ಕಸಗಳು ಎತ್ತಕ್ಕೆ ವೆಹಿಕಲ್ ಕೊರತೆ ಇರೋದ್ರಿಂದ ಆಹಾರ ಹುಡ್ಕೊಂಡ್ಬಂದು ಮನೆಗಳ ಹತ್ರ ನಾಯಿಗಳು ಸೇರ್ಕೊಳ್ಳುವಂಥದ್ದು ನಾವು ನೋಡಿದ್ವಿ. ಇದ ಕಾರಣ ಏನ್ ಮಾಡ್ತಾ ಇದೆ, ಮಕ್ಳಿಗೆ ಶಾಲೆಗೆ ಓಡೋಂಥ ಮಕ್ಳಿಗೆ, ಮತ್ತೆ ಅಂಗಡಿ ಮುಕ್ಕಟ್ಟುಗಳಿಗೆ ಹೋಗುವಂಥ ಮಕ್ಳಿಗೆ, ಮತ್ತೆ ಮನೆ ಹೊರಗಡೆಯಿಂದ ಬಂದು ಆಟ ಆಡುವಂಥ ಮಕ್ಕಳ ಮೇಲೆ ನಾಯಿಗಳು ದಾಳಿ ಮಾಡ್ತವೆ. ಅವೇನ್ ಮಾಡ್ತವೆ ಪಾಪ, ಆಹಾರ ಹುಡ್ಕೊಂಡು ಬೀದಿಗಳಲ್ಲಿ ಕಸ ಬಿದ್ದಿರೋ ಜಾಗದಲ್ಲಿ ಆಹಾರ ಹುಡ್ಕೊಂಡು ಬರ್ತವೆ. ಕಸ ಎತ್ತಕ್ಕೋಸ್ಕರ ಇವ್ರು ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ತಾನೇ ನಾಯಿಗಳು ಬಂದಲ್ಲಿ ವಾಸವಾಗೋದು. ಅದಕ್ಕೋಸ್ಕರ ಇವರು ವೈಫಲ್ಯ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇವ್ರ ವೈಫಲ್ಯದ ಕಾರಣ ಎಲ್ಲಾ ಸಮುದಾಯದ ಎಲ್ಲಾ ಜನಾಂಗದ ಮಕ್ಕಳ ಮೇಲೆ ಇದು ದಾಳಿ ಮಾಡ್ತಾ ಇರೋದು ಒಂದು ಒಂದು ಬೇಸರ ಉಂಟು ಮಾಡಿದೆ. ಇದಕ್ಕೋಸ್ಕರ ಇವರು ಕ್ರಮ ತಗೊಂಡು ನಾಯಿಗಳನ್ನ ಕಡಿಮೆ ಮಾಡುವಂಥದ್ದು ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ಇವತ್ತು ಮನವಿ ಕೊಡ್ತಾ ಇದೀವಿ. ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಿ ಲಾ ಅಂಡ್ ಆರ್ಡರ್ ಕೂಡ ನಮ್ಮ ಕೈಲಿ ತಗೊಂಡು ನಮ್ಮ ಮಕ್ಕಳಿಗೆ ಕಾಪಾಡುವಂಥದ್ದು ಬಂದರೂ ಕೂಡ ನಾವು ಅದನ್ನು ಮಾಡಲಿಕ್ಕೆ ಯಾವುದೇ ರೀತಿಯಲ್ಲಿ ಹಿಂಜರುಗಲ್ಲ ಅಂತ ಹೇಳಿ ನಾವು ನಗರ ಪಾಲಿಕೆ ಆಯುಕ್ತರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ತೆ, ನನ್ನ ಹೆಸರು ಪ್ರವೀಣ್ ಅಂತೇಳಿ, ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆಯ ಹಿಂದುಳಿದ ವರ್ಗದ ಜಿಲ್ಲಾಧ್ಯಕ್ಷ ಆಗಿದ್ದೀನಿ. ಏನಿವತ್ತು ನಾಯಿ ಹಾವಳಿ ತುಂಬ ಅತಿ ಹೆಚ್ಚಾಗಿದೆ. ಚಿಕ್ಕವರಲ್ಲಿ ದೊಡ್ಡವರೇ ಕೂಡ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಭಯ ಆಗುತ್ತೆ. ಹಿಂದಿಂಡೆ ಒಂದು ಏರಿಯಾದಲ್ಲಿ ಇಪ್ಪತ್ತರಿಂದ ಮೂವತ್ತು ನಾಯಿ ಮಲಗಿರ್ತವೆ. ನಮ್ಮಂಥ ದೊಡ್ಡವರೇ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಂಗಿದ್ಮೇಲೆ ಮಕ್ಳ ಕತೆ ಏನಾಗಬೇಕು? ದಯವಿಟ್ಟು ಇದಕ್ಕೆ ಸರಿಯಾದ ಸೂಕ್ತ ಕ್ರಮ ತಗೋಬೇಕು ಅಂತೇಳಿ ನಾನು ಮನವಿ ಮಾಡ್ಕೋತೀನಿ.